ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿನ ಸ್ಮರಣೆ ಮಾಡ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾಳೆ ಶುಕ್ರವಾರ, ಹಾಗಾಗಿ ಇಪ್ಪತ್ತೊಂದು ಅರಿಶಿಣದ ಕೊಂಬಿನಿಂದ ನಾವು ಆಹಾರವನ್ನು ಯಾವ ರೀತಿಯಾಗಿ ಮಾಡಬೇಕು, ಹಾಗೆಯೇ ನಂತರ ಆಹಾರವನ್ನು ಏನು ಮಾಡಬೇಕು, ಹಾಗೆಯೇ ನಾವು ಎಷ್ಟು ಗಂಟೆಗೆ ಪೂಜೆ ಮಾಡಬೇಕು, ನಂತರ ಯಾವ ಮಂತ್ರವನ್ನು ಹೇಳ್ಕೊಬೇಕು ಅಂತಲೂ ಪೂರ್ತಿ ವಿವರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾಳೆ ಶುಕ್ರವಾರ ನೀವು ಆರು ಗಂಟೆ ನಂತರ, ಅಂದರೆ ಕತ್ತಲೆ ಆದಮೇಲೆ ಆರು ಗಂಟೆ ಅಥವಾ ಏಳು ಗಂಟೆ ಎಂಟು ಗಂಟೆ ಈ ರೀತಿಯಾಗಿ ಕತ್ತಲೆ ಆದಮೇಲೆ ಅಮ್ಮನನ್ನು ಪೂಜೆ ಮಾಡ್ಕೊಬೇಕಾಗತ್ತೆ. ಇದಕ್ಕೆ ಯಾವ ವಸ್ತುಗಳು ಬೇಕು ಅನ್ನೋದಾದರೆ ಇಪ್ಪತ್ತೊಂದು ಅರಿಶಿಣದ ಕೊಂಬು ಬೇಕಾಗತ್ತೆ. ಇನ್ನು ಅದ್ರ ಜೊತೆ ಅರಿಶಿಣದ ದಾರ ಬೇಕಾಗತ್ತೆ. ನಿಮ್ಮನೇಲಿ ಅರಿಶಿಣದ ದಾರ ಇಲ್ಲ ಅಂತಂದರೆ ಹೂವು ಕಟ್ಟೋ ದಾರ ಇರುತ್ತಲ್ಲ, ವೈಟ್ ದಾರ, ಅದನ್ನು ಅರಿಶಿಣದ ನೀರಿನಲ್ಲಿ ನೆನೆಸಿ ನೀವು ಅರಿಶಿಣದ ದಾರವನ್ನು ಮಾಡ್ಕೊಬೇಕಾಗತ್ತೆ. ಇನ್ನು ಅರಿಶಿಣದ ಕೊಂಬಿನಿಂದ ನಾವು ಆಹಾರ ಮಾಡದೆ ಹಾಗೆಯೇ ನಾವು ಪೂಜೆ ಮಾಡ್ಬೋದಾ ಅಂತಂದರೆ ಆ ರೀತಿಯಾಗಿಯೂ ಕೂಡ ತೋರಿಸ್ಕೊಡ್ತೀನಿ, ಯಾವ ರೀತಿಯಾಗಿ ಮಾಡ್ಬೋದು ಅಂತಲೂ ತೋರಿಸ್ಕೊಡ್ತೀನಿ. ನಾವು ಯಾವುದೇ ಒಂದು ಪೂಜೆಗೆ ಅರಿಶಿಣ ಬಳಸ್ತೀರಿ ಅಂದರೆ ಈ ರೀತಿಯಾದ ಪ್ಲೇನ್ ಇರುತ್ತೆ ನೋಡಿ, ಈ ರೀತಿಯಾದ ಅರಿಶಿಣದ ಕೊಂಬನ್ನು ನಾವು ಬಳಸಬಾರ್ದು. ಯಾವುದೇ ಪೂಜೆ ಆಗಲಿ, ಲಕ್ಷ್ಮೀ ಪೂಜೆ ಆಗಲಿ, ಈ ರೀತಿಯಾಗಿ ನಾವು ವಾರಾಹಿ ದೇವಿ ಪೂಜೆ ಆಗಲಿ, ನಾವು ಈ ರೀತಿಯಾಗಿ ನೋಡಿ ಅರಿಶಿಣದ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾದ ಕೊಂಬಿರುವಂಥ ಅರಿಶಿಣವನ್ನೇ ನಾವು ಉಪಯೋಗಿಸ್ಬೇಕಾಗತ್ತೆ. ನೀವು ಈ ರೀತಿಯಾಗಿ ಇಲ್ಲದೆ ಪ್ಲೈನ್ ಇರುತ್ತೆ ನೋಡಿ, ಆ ಥರದ ಅರಿಶಿಣದ ಕೊಂಬನ್ನು ನೀವು ಉಪಯೋಗಿಸ್ಬಾರ್ದು. ಇನ್ನು ನಾನಿಲ್ಲಿ ವೈಟ್ ದಾರವನ್ನು ನಾನು ಅರಿಶಿಣ ಮಾಡಿಕೊಂಡು ಅರಿಶಿಣದ ದಾರ ಕೂಡ ಮಾಡ್ಕೊಂಡಿದ್ದೀನಿ. ಈಗ ನಾನು ಯಾವ ರೀತಿಯಾಗಿ ಕಟ್ಟಬೇಕು ಅಂತಲೂ ತೋರಿಸ್ತಾ ಇದ್ದೀನಿ. ನಿಮಗೆ ಹೂವು ಕಟ್ಟಕ್ಕೆ ಬರುತ್ತಲ್ಲ, ಆ ರೀತಿಯಾಗಿ ಆದರೂ ಕಟ್ಕೊಬೋದು, ಇಲ್ಲ ಅಂದರೆ ಒಂದೊಂದೇ ನೀವು ಗಂಟು ಹಾಕ್ಕೊಂಡು ಕೂಡ ಕಟ್ಕೊಬೋದು. ಇನ್ನು ನೀವು ಅರಿಶಿಣವನ್ನು ಕಟ್ಟಬೇಕಂದ್ರೆ ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಒಂದೊಂದು ಅರಿಶಿಣಕ್ಕೂ ಒಂದೊಂದು ಸಾರಿ ಮಂತ್ರ ಹೇಳ್ಕೊಬೇಕಾಗತ್ತೆ. ಭಕ್ತಿ ಶ್ರದ್ಧೆಯಿಂದ ಹೇಳ್ಕೊಬೇಕು. ಅಮ್ಮನ ಮಂತ್ರ ತುಂಬಾ ಪವರ್ಫುಲ್ ಅಂತ ಎಲ್ಲರಿಗೂ ಗೊತ್ತು. ಹಾಗಾಗಿ ಅಮ್ಮನ ಮಂತ್ರವನ್ನು ನೀವು ಒಂದೊಂದು ಸಾರಿ ಹೇಳ್ಕೊತ ಒಂದೊಂದು ಅರಿಶಿಣವನ್ನು ಕಟ್ಟಬೇಕಾಗತ್ತೆ. ಮಂತ್ರ ಯಾವುದು ಅನ್ನೋದಾದರೆ ವಜ್ರಘೋಷಂ ಅಂತಲೂ ಕಟ್ಬೋದು ನೀವು, ಇಲ್ಲ ಅಂದರೆ ಓಂ ವಾರಾಹಿ ದೇವಿಯೇ ನಮಃ ಅಂತ ಹೇಳ್ಕೊಂಡು ಇವು ಎರಡರಲ್ಲಿ ನಿಮಗೆ ಯಾವುದು ಆಗುತ್ತೋ ಅದನ್ನು ಹೇಳ್ಕೊಂಡು ಕೂಡ ಕಟ್ಬೋದು. ಒಂದು ಸರಿ ನೀವೀಗ ತೊಗೊತೀರಾ ಕಟ್ಟಬೇಕಂದ್ರೆ ಅಷ್ಟೊತ್ತು ನೀವು ವಜ್ರಘೋಷಂ ವಜ್ರಘೋಷಂ ಅಂತ ಹೇಳ್ಕೊಂಡು ನೀವು ಕಟ್ಟಬೇಕಾಗತ್ತೆ. ಇನ್ನು ನಿಮಗೆ ದಾರದಲ್ಲಿ ಕಟ್ಟೋಕ್ಕಾಗಲಿಲ್ಲ, ನಮಗೆ ಟೈಮ್ ಆಗೋಯ್ತು, ಹಾಗೆ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದಾದರೆ ನೀವು ಈಗ ದೇವ್ರ ಮನೇಲಿ ನೀವು ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಬೇಕಾಗತ್ತೆ. ಅಮ್ಮನ ಫೋಟೋ ಇತ್ತು ಅಂದರೆ ಅಮ್ಮನ ಫೋಟೋಗೆ ನೀವು ಈ ರೀತಿಯಾಗಿ ಆಹಾರ ಮಾಡಿ ಹಾಕಬೇಕು. ಅಕಸ್ಮಾತ್ ಅಮ್ಮನ ಫೋಟೋ ಇಲ್ಲ ಅಂದರೆ ಒಂದು ದೀಪವನ್ನು ಹಚ್ಚಿ, ತುಪ್ಪದ ದೀಪವನ್ನೇ ಹಚ್ಚಿ ನೀವು ದೀಪದಲ್ಲೇ ವಾರಾಹಿ ಅಮ್ಮ ಅಂತ ನೆನೆದು ಆ ದೀಪದ ಸುತ್ತು ಈ ಕಟ್ಟಿರುವಂಥ ನೀವು ಏನು ಈ ರೀತಿಯಾಗಿ ಕಟ್ಟಿರ್ತೀರಲ್ಲ ಅರಿಶಿಣದ ಕೊಂಬು, ಇದನ್ನು ನೀವು ಆಹಾರವಾಗಿ ಆ ದೀಪಕ್ಕೂ ಕೂಡ ಸಮರ್ಪಣೆ ಮಾಡ್ಬೋದು.
ಇನ್ನು ನೀವು ಈಗ ದೀಪ ಕಟ್ಟಕ್ಕೆ ಆಗಲಿಲ್ಲ ಅನ್ನೋರು ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದಾದರೆ, ಒಂದೇ ಒಂದು ಅರಿಶಿಣದ ಕೊಂಬನ್ನು, ಅಂದರೆ ನೀವು ಇಪ್ಪತ್ತೊಂದು ಅರಿಶಿಣದ ಕೊಂಬನ್ನು ತಗೊಳ್ಳಿ. ಈ ರೀತಿಯಾಗಿ ಒಂದು ಅರಿಶಿಣದ ಕೊಂಬನ್ನು ತಗೊಳ್ಬೇಕು, ಈ ಮಂತ್ರವನ್ನು ಹೇಳಬೇಕು, ಮತ್ತು ಒಂದು ತಟ್ಟೆಯಲ್ಲಿ ಅಂದರೆ ಆ ದೀಪದ ಸುತ್ತೂ ಇಡಬೇಕಾಗತ್ತೆ. ಅಂದರೆ ಈಗ ಒಂದು ಅರಿಶಿಣದ ಕೊಂಬು ತೊಗೊತೀರಾ, ವಜ್ರಘೋಷಂ ಅಂತ ಹೇಳ್ತೀರಾ, ಆ ದೀಪದ ಹತ್ರ ಇಡ್ತೀರಾ. ಇನ್ನೊಂದು ಅರಿಶಿಣದ ಕೊಂಬು ತೊಗೊತೀರಾ, ನೀವು ಓಂ ವಾರಾಹಿ ದೇವಿಯೇ ನಮಃ ಅಂತ ಹೇಳ್ತೀರಾ, ಆ ದೀಪದ ಹತ್ರ ಇಡ್ತೀರಾ. ಈ ರೀತಿಯಾಗಿ ನೀವು ಇಪ್ಪತ್ತೊಂದು ಸಾರಿ ಮಂತ್ರವನ್ನು ಹೇಳ್ತಾ ಇಪ್ಪತ್ತೊಂದು ಅರಿಶಿಣದ ಕೊಂಬಿನಿಂದ ಈ ರೀತಿಯಾಗಿಯೂ ಕೂಡ ಮಾಡ್ಬೋದು. ಇಲ್ಲ ಅಂತಂದರೆ ಒಂದೊಂದೇ ಮಂತ್ರವನ್ನು ಹೇಳ್ತಾ ಹೂವಿನ ಥರ ಕಟ್ಟಿ ನೀವು ಮಾಲೆ ಮಾಡಿ ಕೂಡ ಆ ದೀಪಕ್ಕೆ ಸಮರ್ಪಣೆ ಮಾಡ್ಬೋದು. ಫೋಟೋ ಇತ್ತು ಅಂದರೆ ಫೋಟೋಗೆ ಸಮರ್ಪಣೆ ಮಾಡಿ, ಇಲ್ಲ ಅಂತಂದರೆ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೂ ಕೂಡ ನೀವು ಸಮರ್ಪಣೆ ಮಾಡಬಹುದು. ಒಂದು ಐದು ನಿಮಿಷ ಆಗಷ್ಟು ನೀವು ದೇವ್ರ ಮನೇಲೇ ಕೂತ್ಕೊಂಡು ಅಮ್ಮನ ಹತ್ರ ಏನು ನಿಮ್ಮ ಕಷ್ಟಗಳಿದೆ ಎಲ್ಲ ಕಷ್ಟಗಳನ್ನು ಅಮ್ಮನ ಹತ್ರ ಹೇಳ್ಕೊಬೇಕಾಗತ್ತೆ. ಅಮ್ಮ, ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಅಮ್ಮನ ಹತ್ರ ಬೇಡ್ಕೊಬೇಕಾಗತ್ತೆ. ಇನ್ನು ನೀವು ಪ್ರಸಾದವಾಗಿ ಬೆಲ್ಲದ ಪಾನಕ ಹಾಕ್ಬೋದು, ಅಥವಾ ಭೂಮಿ ಒಳಗಡೆ ನೀವು ಬೆಳೆಯುವಂಥದ್ದು ಕ್ಯಾರೆಟ್ ಹಾಕ್ಬೋದು, ಅಥವಾ ಬೀಟ್ರೋಟ್ ಹಾಕ್ಬೋದು. ಈ ಥರದ ಹಸಿ ತರಕಾರಿನೂ ಇಟ್ಟು ಅಮ್ಮನಿಗೆ ಪೂಜೆ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಸ್ವಲ್ಪ ಬೇಯಿಸ್ಬಿಟ್ಟು ಕೂಡ ಅಮ್ಮನಿಗೆ ಪ್ರಸಾದವಾಗಿ ಇಟ್ಟು ನೀವು ಪೂಜೆ ಮಾಡ್ಬೋದು. ನೀವು ಶುಕ್ರವಾರ ಪೂಜೆ ಮಾಡಿರ್ತೀರ, ರಾತ್ರಿ ಪೂರ್ತಿಯಾಗಿ ಆಹಾರ ಹಾಗೆ ದೇವ್ರ ಮನೆಯಲ್ಲೇ ಬಿಟ್ಬಿಡಿ. ಶನಿವಾರ ಬೆಳಗ್ಗೆ ನೀವು ಎದ್ದು ಸ್ನಾನ ಮಾಡಿಕೊಂಡು ನಂತರ ನೀವು ದೇವ್ರ ಮನೆಗೆ ಪೂಜೆ ಮಾಡೋಕ್ಕೆ ಬರ್ತೀರಲ್ಲ, ಆ ಸಮಯದಲ್ಲಿ ಆ ಆಹಾರವನ್ನು ತೆಗಿಬೇಕಾಗತ್ತೆ. ತೆಗೆದು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳಿ. ಪೌಡ್ರು ಮಾಡಿಕೊಂಡು ಅದನ್ನು ನೀವು ಮುಖಕ್ಕೂ ಕೂಡ ಹಚ್ಕೊಬೋದು. ಇನ್ನು ಯಾರಾದರೂ ಆರೋಗ್ಯ ಸಮಸ್ಯೆ ಇರುತ್ತಲ್ವ, ತುಂಬಾ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರೋರು, ನೀವು ಬೆಳಗ್ಗೆ ಖಾಲಿ ಹೊಟ್ಟೆಲಿ ನೀರು ಕುಡಿತೀರಲ್ಲ, ಆ ಸಮಯದಲ್ಲಿ ಒಂದು ಚಿಟಿಕೆ ಆಗಷ್ಟು ಈ ಅರಿಶಿನ ನೀವು ನೀರಿಗೆ ಹಾಕ್ಕೊಂಡು ನೀವು ಕುಡಿಯೋದ್ರಿಂದ ನಿಮ್ಮ ಆರೋಗ್ಯ ಅನ್ನೋದು ಸುಧಾರಣೆ ಆಗ್ತಾ ಬರುತ್ತೆ. ಸ್ವಲ್ಪ ಅರಿಶಿಣದ ಪೌಡ್ರನ್ನು ತಗೊಂಡು ನೀವು ಅದಕ್ಕೆ ನೀರು ಮಿಕ್ಸ್ ಮಾಡಿಕೊಂಡು ಮೇನ್ ಡೋರ್ಗೆ ನೀವು ಸ್ವಸ್ತಿಕನ್ನು ಹಾಕಬೇಕಾಗತ್ತೆ. ಈ ರೀತಿಯಾಗಿ ಸ್ವಸ್ತಿಕ್ ಬಿಡಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಸಮೃದ್ಧಿ ಅನ್ನೋದು ಒಲಿದು ಬರುತ್ತೆ. ಇನ್ನು ಏನಾದರೂ ವಾಸ್ತು ದೋಷ ಇದ್ದರೂ ಕೂಡ ಅದು ಕೂಡ ಪರಿಹಾರ ಆಗುತ್ತೆ. ಅರಿಶಿನ ಮತ್ತು ಸ್ವಸ್ತಿಕ್ ಎರಡನ್ನೂ ಕೂಡ ಮಂಗಳಕರ ಅಂತಲೇ ಪರಿಗಣಿಸಲಾಗುತ್ತೆ. ಇನ್ನು ಅರಿಶಿನ ಮನೆಯೊಳಗೆ ಪಾಸಿಟಿವ್ ಶಕ್ತಿಯನ್ನು ಕೂಡ ಆಕರ್ಷಿಸುತ್ತೆ. ಅದ್ರ ಜೊತೆ ದುಷ್ಟ ಶಕ್ತಿಗಳನ್ನು ಕೂಡ ಓಡಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಾಗಿ ನೀವು ಮೇನ್ ಡೋರ್ಗೆ ಈ ಅರಿಶಿಣದಿಂದ ಅಮ್ಮನ ಮಂತ್ರವನ್ನು ಹೇಳಿರ್ತೀರ. ಹಾಗಾಗಿ ಅರಿಶಿಣ ಮತ್ತು ನೀರನ್ನು ಮಿಕ್ಸ್ ಮಾಡಿ ನೀವು ಸ್ವಸ್ತಿಕನ್ನು ಸರಿಯಾದ ರೀತಿಯಲ್ಲಿ ಹಾಕಬೇಕಾಗತ್ತೆ. ಒಂದು ಲೋಟ ನೀರು ತಗೊಳ್ಳಿ, ಅದಕ್ಕೆ ಒಂದು ಟೀ ಸ್ಪೂನ್ ಆಗಷ್ಟು ಅರಿಶಿಣದ ಪೌಡ್ರನ್ನು ಹಾಕಿ ಮಿಕ್ಸ್ ಮಾಡಿ ಅದನ್ನು ಒಂದು ಸ್ಪ್ರೇ ಬಾಟ್ಲಿಗಾದರೂ ಹಾಕ್ಬೋದು, ಇಲ್ಲ ಅಂತಂದರೆ ಹಾಗೆ ಕೂಡ ಚಿಮುಕಿಸ್ಬೋದು. ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ನೀವು ಮನೆ ಮುಂದೆ ಅಂದರೆ ಹೊಸಲಿನ ಮುಂದೆ ಪೂರ್ತಿಯಾಗಿ ನೀವು ಅಲ್ಲಿ ಸ್ಪ್ರೇ ಮಾಡೋದಾಗಲಿ, ಮನೆಯಲ್ಲಿ ಒಂದು ಮೂಲೆ ಮೂಲೆಗೂ ಸ್ಪ್ರೇ ಮಾಡ್ತಾ ಬನ್ನಿ. ಯಾಕೆಂದರೆ ಮಂಗಳವಾರ ಶುಕ್ರವಾರ ಈ ರೀತಿಯಾಗಿ ಮಾಡೋದ್ರಿಂದ ಮನೆಯಲ್ಲಿ ಏನಾದರೂ ದುಷ್ಟ ಶಕ್ತಿಗಳ ಕಾಟ ಇತ್ತು ಅಂತಂದರೆ, ಅಥವಾ ನಮಗೆ ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಮನೇಲಿ ಸುಖ ಶಾಂತಿ ನೆಮ್ಮದಿ ಇಲ್ಲ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅನ್ನೋದಾಗಲಿ ಅಥವಾ ಒಬ್ಬರು ಮತ್ತೊಬ್ಬರು ಕೇಳ್ತಾ ಇಲ್ಲ ಅನ್ನೋರು ಕೂಡ ಈ ರೀತಿಯಾಗಿ ಮಾಡೋದ್ರಿಂದ ಕ್ರಮೇಣವಾಗಿ ಇದು ಸರಿ ಆಗ್ತಾ ಬರುತ್ತೆ. ಪೌಡ್ರ್ ಮಾಡೋದಕ್ಕೂ ಮುಂಚೆ ಒಂದು ಎರಡು ಅರಿಶಿಣದ ಕೊಂಬನ್ನು ನೀವು ತೆಗೆದಿಟ್ಕೊಂಡು ಅದನ್ನು ಕೆಂಪು ಬಟ್ಟೆ ಅಥವಾ ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿ ನೀವು ಲಾಕರಲ್ಲಿ ಇಡಬೇಕಾಗತ್ತೆ. ಇದನ್ನು ಇಡೋದಕ್ಕೂ ಮುಂಚೆ ನೀವು ಲಾಕರನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ನೀವು ಲಾಕರಲ್ಲಿ ಇಡಬೇಕಾಗತ್ತೆ. ಈ ರೀತಿಯಾಗಿ ಲಾಕರಲ್ಲಿ ಇಡೋದ್ರಿಂದ ಏನು ನಿಮ್ಮ ಹಣದ ಸಮಸ್ಯೆ ಅನ್ನೋದು ಹೆಚ್ಚಾಗಿದೆ ಅನ್ನೋರು, ಅಥವಾ ನನಗೆ ಎಷ್ಟೇ ಹಣ ದುಡಿದ್ರೂ ನನ್ನ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಯಾರಿಗೋ ಸಾಲ ಕೊಟ್ಟಿದ್ದೀನಿ ಅದು ವಾಪಸ್ ಬರ್ತಾ ಇಲ್ಲ ಅನ್ನೋರಾಗಲಿ ಈ ರೀತಿಯಾಗಿ ಎರಡು ಅರಿಶಿಣದ ಕೊಂಬನ್ನು ನೀವು ಅರಿಶಿಣದ ಬಟ್ಟೆ ಅಥವಾ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಲಾಕರಲ್ಲಿ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಡೋದ್ರಿಂದ ಕೂಡ ನಿಮ್ಮ ಏನು ಹಣದ ಸಮಸ್ಯೆ ಅನ್ನೋದು ಪರಿಹಾರ ಆಗ್ತಾ ಹೋಗುತ್ತೆ. ಇದ್ರ ಜೊತೆ ನೀವು ಒಂದು ಅಥವಾ ಎರಡು ಅರಿಶಿಣದ ಕೊಂಬನ್ನು ತಗೊಂಡು ನೀವು ನಿದ್ದೆ ಮಾಡೋ ಸಮಯದಲ್ಲಿ ಅಮ್ಮನ ಮಂತ್ರವನ್ನು ಹೇಳಿರ್ತೀರ. ನಿದ್ದೆ ಮಾಡೋ ಸಮಯದಲ್ಲಿ ನೀವು ತಲೆದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಎಷ್ಟೊಂದು ಜನಕ್ಕೆ ನನಗೆ ನಿದ್ದೆ ಬರ್ತಾ ಇಲ್ಲ ಅಥವಾ ಮಲಗಿದ್ರೆ ಕೆಟ್ಟ ಕೆಟ್ಟ ಕನಸು ಬರುತ್ತೆ, ಯಾರೋ ಓಡಾಡ್ದಂಗೆ ಆಗತ್ತೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವರು ನೀವು ಒಂದು ಎರಡು ಅರಿಶಿಣದ ಕೊಂಬನ್ನು ಒಂದು ಪೇಪರಲ್ಲಿ ನೀವು ಪಾಕೆಟ್ ಥರ ಕಟ್ಟಿ ಅದನ್ನು ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗೋದ್ರಿಂದ ನಿಮ್ಮ ಏನು ನಿದ್ದೆ ಸಮಸ್ಯೆ ಇರ್ಬೋದು ಅಥವಾ ನಿಮಗೆ ಯಾವುದೋ ಒಂದು ಕೆಟ್ಟ ಕನಸುಗಳು ಬರ್ತಾಯಿದ್ರು ಇದಕ್ಕೂ ಕೂಡ ಪರಿಹಾರ ಆಗುತ್ತೆ. ನೀವು ಎಲ್ಲಾದರೂ ಹೋದರೆ ವಾರಾಹಿ ಅಮ್ಮನ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ವಾರಾಹಿ ಅಮ್ಮನಿಗೆ ಒಂದು ದೊಡ್ಡ ದೊಡ್ಡ ಹಾರಗಳನ್ನು ಅಂದರೆ ಅರಿಶಿಣದ ಹಾರವನ್ನು ಹಾಕಿರ್ತಾರೆ, ನೀವು ನೋಡ್ಬೋದು ಅದನ್ನು ಕೂಡ. ಹಾಗಾಗಿ ಅಮ್ಮನಿಗೆ ಬೆಳಗ್ಗೆ ಅರಿಶಿನ ಹಚ್ಚಿರ್ತಾರೆ. ಆ ಅರಿಶಿಣವನ್ನು ನೀವು ಅಲ್ಲಿ ಒಂದು ಬೌಲಲ್ಲಿ ಕೂಡ ಇಟ್ಟಿರ್ತಾರೆ. ನೀವು ದೇವಸ್ಥಾನಕ್ಕೆ ಹೋದಲ್ಲಿ ಅಲ್ಲಿಂದ ಅರಿಶಿನ ಕೂಡ ನೀವು ಪುರೋಹಿತರು ಕೇಳಿಬಿಟ್ಟು ಅರಿಶಿನ ಕೂಡ ನಾವು ನಮ್ಮ ಮನೆಗೆ ತೊಗೊಂಬರ್ಬೋದು, ಕೊಡ್ತಾರೆ. ಅದನ್ನು ನಾವು ಮನೆಗೆ ತೊಗೊಂಬಂದು ನಾವು ಪ್ರತಿದಿನ ನಮ್ಮ ಏನು ಹೊಸ್ಲಿರುತ್ತಲ್ಲ, ಮೇನ್ ಡೋರ್ ಹೊಸ್ಲಿರುತ್ತಲ್ಲ, ಆ ಹೊಸ್ಲಿಗೆ ಪ್ರತಿದಿನ ನಾವು ಅರಿಶಿನ ಉಜ್ತಾ ಇದ್ದರೆ, ಅರಿಶಿನ ಹಚ್ತಾ ಇದ್ದರೆ ನಮ್ಮ ಮನೆಗೆ ಯಾವುದೇ ಒಂದು ಕೆಟ್ಟ ಶಕ್ತಿ, ದುಷ್ಟ ಶಕ್ತಿಗಳ ಪ್ರವೇಶ ಕೂಡ ಆಗಲ್ಲ ಸ್ನೇಹಿತರೆ. ನೀವು ಇನ್ನೊಂದು ಸಾರಿ ಯಾವಾಗಲಾದ್ರೂ ನೀವು ದೇವಸ್ಥಾನಕ್ಕೆ ಹೋದಲ್ಲಿ ಅಲ್ಲಿ ಕೇಳಿ, ನನಗೆ ಅರಿಶಿನ ಕೊಡಿ, ಅಮ್ಮನಿಗೆ ಹಚ್ಚಿರೋವಂಥ ಅರಿಶಿನ ಕೊಡಿ ಅಂದರೆ ಅವ್ರು ಕೊಡ್ತಾರೆ, ಅದನ್ನು ಮನೆಗೆ ತೊಗೊಂಬರ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ನಾಳೆ ಶುಕ್ರವಾರ ನಾವು ಅರಿಶಿಣದ ಕೊಂಬಿನಿಂದ ಯಾವೆಲ್ಲ ಪರಿಹಾರಗಳನ್ನು ಮಾಡ್ಕೊಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಯಾಕೆಂದರೆ ನೀವು ಇವತ್ತೇ ನೀವು ನಾಳೆ ಸಾಯಂಕಾಲ ಅಂದರೆ ನಾಳೆ ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ನೀವು ಪೂಜೆ ಮಾಡ್ಕೊಬೇಕಾಗತ್ತೆ. ಆ ಸಮಯದಲ್ಲಿ ಇಪ್ಪತ್ತೊಂದು ಅರಿಶಿಣದ ಕೊಂಬು ಮತ್ತು ಒಂದು ಅರಿಶಿಣದ ದಾರ ಇದ್ದರೆ ಸಾಕು. ಅಮ್ಮನ ಮಂತ್ರವನ್ನು ನೀವು ಇಲ್ಲ ವಜ್ರ ಘೋಷಂ ಅಂತಾದರೂ ಹೇಳ್ಕೊಳ್ಳಿ, ಇಲ್ಲ ಅಂದರೆ ಓಂ ವಾರಾಹಿ ದೇವಿಯೇ ನಮಃ ಅಂತ ಇದನ್ನಾದರೂ ಹೇಳ್ಕೊಳ್ಳಿ. ಯಾವ ಮಂತ್ರ ಬೇಕಾದರೂ ಹೇಳ್ಕೊಬೋದು. ಹೇಳ್ಕೊಂಡು ನೀವು ಈ ರೀತಿ ಮಾಡೋದ್ರಿಂದ ನಿಮ್ಮ ಕಷ್ಟಗಳಿಂದ ಹೊರಬರ್ತೀರಾ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ನಾನು ಕೂಡ ವಾರಾಹಿ ದೇವಿ ಹತ್ರ ಬೇಡ್ಕೊತೀನಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ಕೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.